ನಮಸ್ಕಾರಗಳು ಹಾಗೂ ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳು. ಈ ಶ್ರಾವಣ ಮಾಸದ ಕಾವ್ಯ ಸಂಭ್ರಮದಲ್ಲಿ ನಾನು ವಾಚನ ಮಾಡುತ್ತಿರುವ ಕವನದ ಶೀರ್ಷಿಕೆ ಬದುಕಿನ ಶ್ರಾವಣ. ಶ್ರಾವಣದ ಸಂಭ್ರಮಕ್ಕೆ ಸಜ್ಜಾಗಿದೆ ಈ ಜಗವು, ಶ್ರಾವಣದ ಸಂಭ್ರಮಕ್ಕೆ ಸಜ್ಜಾಗಿದೆ ಈ ಜಗವು, ಹೊಸ ಹುರುಪು ಹೊಸ ಚೈತನ್ಯದಲ್ಲಿ ಹಾತೊರೆದಿದೆ ನವ ಮನ್ವಂತರಕ್ಕೆ, ಹೊಸ ಹುರುಪು ಹೊಸ ಚೈತನ್ಯದಲ್ಲಿ ಹಾತೊರೆದಿದೆ ನವ ಮನ್ವಂತರಕ್ಕೆ. ವರ್ಷ ಋತುವಿನ ಉಕ್ಕುವ ಹರ್ಷಧಾರೆಯಲ್ಲಿ ನೆನೆಯುತ್ತಾ, ವರ್ಷ ಋತುವಿನ ಉಕ್ಕುವ ಹರ್ಷಧಾರೆಯಲ್ಲಿ ನೆನೆಯುತ್ತಾ, ಹೊಸ ಕನಸುಗಳ ತುಂತುರುವು ಮಾಸಾಧಿಪತಿಯ ಸ್ವಾಗತಿಸಿದೆ, ಹೊಸ ಕನಸುಗಳ ತುಂತುರುವು ಮಾಸಾಧಿಪತಿಯ ಸ್ವಾಗತಿಸಿದೆ. ಎಲ್ಲೆಲ್ಲೂ ತಳಿರು ತೋರಣ ಶೃಂಗಾರ, ತುಂಬಿದೆ ಭಕ್ತಿ ಪೂಜೆಗಳ ಓಂಕಾರ. ಎಲ್ಲೆಲ್ಲೂ ತಳಿರು ತೋರಣ ಶೃಂಗಾರ, ತುಂಬಿದೆ ಭಕ್ತಿ ಪೂಜೆಗಳ ಓಂಕಾರ. ಪ್ರತಿಧ್ವನಿಸುತ್ತಿದೆ ಘಂಟೆ ಜಾಗಟೆ ಶಂಖನಾದಗಳ ಝೇಂಕಾರ, ಪ್ರತಿಧ್ವನಿಸುತ್ತಿದೆ ಘಂಟೆ ಜಾಗಟೆ ಶಂಖನಾದಗಳ ಝೇಂಕಾರ. ಉಪವಾಸ ಜಪತಪಗಳಲ್ಲಿ ಆಧ್ಯಾತ್ಮಿಕತೆಯ ಅನುಭೂತಿ, ಉಪವಾಸ ಜಪತಪಗಳಲ್ಲಿ ಆಧ್ಯಾತ್ಮಿಕತೆಯ ಅನುಭೂತಿ, ಜಾತ್ರೆ ಹಬ್ಬ ಉತ್ಸವಗಳಲ್ಲಿ ಆಗಿದೆ ಸಮಷ್ಟಿಯ ಸಮ್ಮಿಲನ, ಜಾತ್ರೆ ಹಬ್ಬ ಉತ್ಸವಗಳಲ್ಲಿ ಆಗಿದೆ ಸಮಷ್ಟಿಯ ಸಮ್ಮಿಲನ. ನಾಗ ಪಂಚಮಿಗೆ ಮಡಿಯಿಂದ ನೀರೇರ ಕ್ಷೀರ ಕ್ಷೀರಾಭಿಷೇಕ, ನಾಗ ಪಂಚಮಿಗೆ ಮಡಿಯಿಂದ ನೀರೇರ ಕ್ಷೀರಾಭಿಷೇಕ, ಹಂಗ ನೂಲಿನ ಎಳೆಗಳಲ್ಲಿ ಬಂಧಗಳು ಗಟ್ಟಿಯಾಗಲೆಂಬ ಕೋರಿಕೆ, ಹಂಗ ನೂಲಿನ ಎಲೆ ಎಳೆಗಳಲ್ಲಿ ಬಂಧಗಳು ಗಟ್ಟಿಯಾಗಲೆಂಬ ಕೋರಿಕೆ. ರಕ್ಷಾ ಬಂಧನವು ಸಾಕ್ಷಿ ಸಹೋದರತೆಯ ಬಂಧಕ್ಕೆ, ರಕ್ಷಾ ಬಂಧನವು ಸಾಕ್ಷಿ ಸಹೋದರತೆಯ ಬಂಧಕ್ಕೆ, ಹಂಗ ನೂಲಿನ ಎಳೆಗಳಲ್ಲಿ ಬಂಧಗಳು ಗಟ್ಟಿಯಾಗಲೆಂಬ ಕೋರಿಕೆ. ಪ್ರತಿದಿನವೂ ಹೊಸ ಸಂಭ್ರಮ, ಅನುಕ್ಷಣವೂ ಅವಿಸ್ಮರಣೀಯ, ಪ್ರತಿದಿನವೂ ಹೊಸ ಸಂಭ್ರಮ, ಅನುಕ್ಷಣವೂ ಅವಿಸ್ಮರಣೀಯ. ಆದರೂ ಮನದ ಮೂಲೆಯಲ್ಲಿ ಬೀಸುತ್ತಿದೆ ಆಷಾಢದ ಸುಳಿಗಾಳಿ, ಆದರೂ ಮನದ ಮೂಲೆಯಲ್ಲಿ ಬೀಸುತ್ತಿದೆ ಆಷಾಢದ ಸುಳಿಗಾಳಿ. ಸಂಬಂಧಗಳೀಗ ಮೊದಲಿನಂತಿಲ್ಲ, ಪ್ರೀತಿ ವಿಶ್ವಾಸಗಳಿಗೆ ಮನ್ನಣೆ ಇಲ್ಲ. ಸಂಬಂಧಗಳೀಗ ಮೊದಲಿನಂತಿಲ್ಲ, ಪ್ರೀತಿ ವಿಶ್ವಾಸಗಳಿಗೆ ಮನ್ನಣೆ ಇಲ್ಲ. ಆಡಂಬರದ ಡಾಂಬಿಕ ಬದುಕಲ್ಲಿ ಹಣವೇ ಸರ್ವಸ್ವ ಆಗಿರುವುದಿಲ್ಲಿ, ಆಡಂಬರದ ಡಾಂಬಿಕ ಬದುಕಲ್ಲಿ ಹಣವೇ ಸರ್ವಸ್ವ ಆಗಿರುವುದಿಲ್ಲ. ಜನತೆಗೆ ಲೌಕಿಕದಲ್ಲಿ ಆಸಕ್ತಿ ಇಲ್ಲ, ಆಧ್ಯಾತ್ಮದಲ್ಲಿ ನಂಬಿಕೆ ಇಲ್ಲ. ಜನತೆಗೆ ಲೌಕಿಕದಲ್ಲಿ ಆಸಕ್ತಿ ಇಲ್ಲ, ಆಧ್ಯಾತ್ಮದಲ್ಲಿ ನಂಬಿಕೆ ಇಲ್ಲ. ಮೊಬೈಲ್ನಲ್ಲಿ ಮೈ ಮರೆತು, ಮೊಬೈಲ್ನಲ್ಲಿ ಮೈ ಮರೆತು ಭ್ರಮಾಲೋಕದಲ್ಲಿ ವಿಹರಿಸುವರೇ ಎಲ್ಲ. ಮೊಬೈಲ್ನಲ್ಲಿ ಮೈ ಮರೆತು ಭ್ರಮಾಲೋಕದಲ್ಲಿ ವಿಹರಿಸುವರೇ ಎಲ್ಲ. ಶ್ರಾವಣದ ಶುಭ ಸಮಯದಿ ಕೋಪ ತಾಪಗಳ ಮರೆತು ನಾವೆಲ್ಲ ಒಂದಾಗುವ. ಶ್ರಾವಣದ ಶುಭ ಸಮಯದಿ ಕೋಪ ತಾಪಗಳ ಮರೆತು ನಾವೆಲ್ಲ ಒಂದಾಗುವ. ಸ್ನೇಹ ಪ್ರೀತಿ ಸೌಹಾರ್ದತೆಗೆ ಹಿಂದೆ ನಾಂದಿ ಹಾಡುವ. ಸ್ನೇಹ ಪ್ರೀತಿ ಸೌಹಾರ್ದತೆಗೆ ಹಿಂದೆ ನಾಂದಿ ಹಾಡುವ. ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ಕಾಯಕದಲ್ಲಿ ತೊಡಗುತ್ತಾ, ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ಕಾಯಕದಲ್ಲಿ ತೊಡಗುತ್ತಾ, ಜ್ಞಾನದ ಸಿಂಚನ ಎಲ್ಲೆಡೆ ಪಸರಿಸುತ್ತಾ, ಜ್ಞಾನದ ಸಿಂಚನ ಎಲ್ಲೆಡೆ ಪಸರಿಸುತ್ತಾ, ಆಗಲಿ ಬದುಕು ನಿತ್ಯ ಶ್ರಾವಣ, ಆಗಲಿ ಬದುಕು ನಿತ್ಯ ಶ್ರಾವಣ. ಅವಕಾಶಕ್ಕಾಗಿ ಧನ್ಯವಾದಗಳು.
ಒಂದೊಂದೇ ಮಾತು ಒಂದೆರಡು ನಿಮಿಷದಲ್ಲಿ. ಸುಮಲತಾ ಗಡಿಯಪ್ಪನವರು ಅವರು ಮೈಸೂರು ದಸರಾದಲ್ಲಿ ಈ ಜಿಲ್ಲೆಯಿಂದ ಕವನ ವಾಚನಕ್ಕೆ ಪ್ರತಿನಿಧಿತ್ವವನ್ನು ಮಾಡಿದ್ದಾರೆ. ನಿಮ್ಮ.